ನಮಸ್ಕಾರ ಸ್ನೇಹಿತರೆ, ಬಿಪಿಎಲ್ ರೇಷನ್ ಕಾರ್ಡ್ದಾರರಿಗೆ ರಾಜ್ಯ ಸರ್ಕಾರ ದೊಡ್ಡ ಶಾಕ್ ಒಂದನ್ನು ನೀಡಿದೆ. ಅಕ್ಟೋಬರ್ ತಿಂಗಳಿನಿಂದ ಬರೋಬ್ಬರಿ 13 ಲಕ್ಷ ಬಿಪಿಎಲ್ ಕಾರ್ಡುಗಳು ರದ್ದಾಗಲಿದೆ. ಇನ್ನು ಮನೆಯಲ್ಲಿ ಸ್ವಂತ ಬೈಕ್ ಅಥವಾ ಕಾರ್ ಅಥವಾ ಸ್ವಂತ ಜಮೀನು ಇದ್ದವರಿಗೆ ಬಿಪಿಎಲ್ ಕಾರ್ಡ್ ರದ್ದಾಗಲಿದೆ. ಈ ಕಾರ್ಡ್ ರದ್ದಾದರೆ 2000 ರೂಪಾಯಿ ಗೃಹಲಕ್ಷ್ಮಿ ಹಣ ಕೂಡ ಬರುವುದಿಲ್ಲ. ಇದು ಯಾರಿಗೆಲ್ಲ ಬಿಪಿಎಲ್ ರೇಷನ್ ಕಾರ್ಡ್ ರದ್ದಾಗಲಿದೆ ಎಂದು ಕರ್ನಾಟಕ ರಾಜ್ಯ ಸರ್ಕಾರ ಕಂಡೀಷನ್ಸ್ಗಳು ಕೂಡ ಹಾಕಿದೆ. ನಿಮ್ಮ ಬಿಪಿಎಲ್ ರೇಷನ್ ಕಾರ್ಡ್ ರದ್ದಾಗುತ್ತಾ ಅಂತ ತಿಳಿಯಲು ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇನ್ನು ಸಿದ್ದರಾಮಯ್ಯನವರು ಇದ್ದಕ್ಕಿದ್ದಂತೆ ಈ ನಿರ್ಧಾರವನ್ನ ಕೈಗೊಳ್ಳಲು ಕಾರಣವಾದರೂ ಏನು? ಈ ಎಲ್ಲ ವಿವರವನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಸರ್ಕಾರದ ಈ ಖಡಕ್ ತೀರ್ಮಾನಕ್ಕೆ ನಿಮ್ಮ ವಿರೋಧವಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ. ನಿಮ್ಮ ಹತ್ತಿರ ಎಪಿಎಲ್, ಬಿಪಿಎಲ್ ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ಇದೆಯಾ? ತಪ್ಪದೇ ಎಸ್ ಆರ್ ನೋ ಅಂತ ನಮಗೆ ಕಮೆಂಟ್ ಮಾಡಿ. ಹಾಗಾದ್ರೆ ಯಾರೆಲ್ಲ ಬಿಪಿಎಲ್ ಕಾರ್ಡನ್ನು ಪಡೆದುಕೊಳ್ತಾರೆ, ಅದಕ್ಕೆ ಸರ್ಕಾರ ಹಾಕಿರುವ ಮಾನದಂಡಗಳೇನು, ಅದೆಲ್ಲವನ್ನ ನೋಡೋಣ ಬನ್ನಿ. ಯಾರಿಗೆಲ್ಲ ವಾರ್ಷಿಕ ಆದಾಯ ಅಂದರೆ ವರ್ಷಕ್ಕೆ 1,20,000 ರೂಪಾಯಿಗಿಂತ ಕಡಿಮೆ ಆದಾಯ ಇದೆಯೋ ಅವರು ಮಾತ್ರ ಬಿಪಿಎಲ್ ರೇಷನ್ ಕಾರ್ಡನ್ನು ಪಡೆಯಬಹುದು. ಇದನ್ನು ಹೇಗೆ ಕಂಡುಹಿಡಿಯುತ್ತಾರೆ ಅಂದರೆ ಬ್ಯಾಂಕುಗಳಿಂದ. ಈಗಂತೂ ಪ್ರತಿಯೊಬ್ಬರು ಫೋನ್ ಪೇ, ಗೂಗಲ್ ಪೇ ಅನ್ನ ಖಂಡಿತ ಬಳಸೇ ಬಳಸ್ತಾರೆ. ಬ್ಯಾಂಕ್ ಅಕೌಂಟ್ನಲ್ಲಿ ನಿಮ್ಮ ವಾರ್ಷಿಕ ಸಂಬಳ ಎಷ್ಟು? ಇನ್ನು ಎರಡನೇ ಮಾನದಂಡ ಏನು ಅಂತಂದ್ರೆ, ಮನೆಯಲ್ಲಿ 125 ಸಿಸಿಗಿಂತ ಕಡಿಮೆ ಕೆಪಾಸಿಟಿ ಇರುವಂತಹ ಬೈಕ್ ಇರಬೇಕು. ಅಷ್ಟೇ ಅಲ್ಲದೆ ನಾಲ್ಕು ಚಕ್ರದ ವಾಹನ ಇರಬಾರ್ದು. ಅಂದ್ರೆ ಕಾರಿದ್ದವರಿಗೂ ಕೂಡ ಬಿಪಿಎಲ್ ರೇಷನ್ ಕಾರ್ಡ್ ರದ್ದಾಗುತ್ತೆ. ಇದನ್ನ ಹೇಗೆ ಕಂಡುಹಿಡಿತಾರೆ ಅಂದ್ರೆ, ಇದಕ್ಕೆ ಸಾರಿಗೆ ಇಲಾಖೆಯ ಆರ್ಟಿಒ ತಂತ್ರಜ್ಞಾನವನ್ನ ಬಳಸಲಾಗುತ್ತೆ. ಇದಲ್ಲದೆ ಸ್ವಂತ ಜಮೀನು ಅಥವಾ ಸ್ವಂತ ಮನೆ ಇದ್ದವರಿಗೂ ಕೂಡ ಬಿಪಿಎಲ್ ಕಾರ್ಡ್ ರದ್ದಾಗಲಿದೆ. ಹಾಗಾದ್ರೆ ಇದಕ್ಕೆ ಸರ್ಕಾರ ಹಾಕಿರುವ ಕಂಡೀಷನ್ಸ್ ಆದ್ರೂ ಏನು? 3 ಎಕರೆಗಿಂತ ಹೆಚ್ಚು ಜಮೀನು ಹೊಂದಿದವರಿಗೆ ಮಾತ್ರ ಈ ಕಂಡೀಷನ್ಸ್ ಅಪ್ಲೈ ಆಗುತ್ತೆ ಸ್ನೇಹಿತರೆ. ಇನ್ನು ನಗರ ಪ್ರದೇಶಗಳಲ್ಲಿ 1000 ಚದರದ ಅಡಿ ವಿಸ್ತೀರ್ಣದಲ್ಲಿ ಮನೆಯನ್ನ ಕಟ್ಟಿಕೊಂಡಿದ್ರೆ ಅವರಿಗೂ ಕೂಡ ಈ ಬಿಪಿಎಲ್ ಕಾರ್ಡ್ ಆಗಲಿದೆ, ರದ್ದಾಗಲಿದೆ. ಇದನ್ನ ಕಂದಾಯ ಇಲಾಖೆಯ ಭೂಮಿ ತಂತ್ರಾಂಶದಿಂದ ಕಂಡುಹಿಡಿಯುತ್ತಾರೆ. ಇವರು ಬಿಪಿಎಲ್ ಕಾರ್ಡ್ ಅನ್ನ ರದ್ದು ಮಾಡ್ತಾ ಇರೋದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ, ಬಿಪಿಎಲ್ ಕಾರ್ಡ್ ಇದ್ದವರಿಗೆ ಅನ್ನಭಾಗ್ಯ, ಆರೋಗ್ಯ ವಿಮೆ ಈ ಎಲ್ಲವನ್ನ ಕೊಡುತ್ತಿರುವಂತಹದ್ದು ಮತ್ತು ಗೃಹಲಕ್ಷ್ಮಿ ಕೂಡ ಸಿಗ್ತಾ ಇರುವಂತದ್ದು. ಇನ್ನು ಗ್ಯಾರಂಟಿಗಳಿಗಾಗಿ ಸರ್ಕಾರ ಖರ್ಚು ಮಾಡುತ್ತಿರುವಂತದ್ದು 50ರಿಂದ 60 ಕೋಟಿಯಷ್ಟು. ಹೀಗೆ ಲಕ್ಷಾಂತರ ಬಿಪಿಎಲ್ ಕಾರ್ಡ್ಗಳನ್ನು ಬಂದ್ ಮಾಡಿದ್ರೆ 15ರಿಂದ 20 ಕೋಟಿಯವರೆಗೂ ಕೂಡ ಹಣವನ್ನು ಉಳಿಸಬಹುದು ಎಂಬುದೇ ಇವರ ಕಂತ್ರಿ ಪ್ಲಾನ್ ಆಗಿದೆ.
ಅಲ್ಲ ಸ್ನೇಹಿತರೆ, ನಾವೇನಿವರಿಗೆ ಗ್ಯಾರಂಟಿ ಕೊಡಿ ಅಂತ ಕೇಳಿದ್ವಾ? ಒಂದ್ ಕಡೆ ಹಾಲಿನ ದರವನ್ನು ಏರಿಸಿದ್ರು, ಕರೆಂಟ್ ಬಿಲ್ ದರವನ್ನ ಏರಿಸಿದ್ರು, ಬಸ್ ಟಿಕೆಟ್ ದರ, ಸ್ಟಾಂಪ್ ಡ್ಯೂಟಿ ದರವನ್ನು ಕೂಡ ಏರಿಸಿದ್ದಾರೆ, ರಿಜಿಸ್ಟ್ರೇಷನ್ ಫೀಸ್ ಕೂಡ ಏರಿಸಿದ್ದಾರೆ. ಇನ್ನು ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಕೂಡ ಎರಡು ಬಾರಿ ಏರಿಸಿದ್ದಾರೆ. ಇಷ್ಟೆಲ್ಲ ಏರಿಸಿದರೂ ಕೂಡ ಗ್ಯಾರಂಟಿಗಳಿಗೆ ಇವರಿಗೆ ಹಣ ಸಾಲ್ತಾ ಇಲ್ಲ. ಅದಕ್ಕೆ ಗ್ಯಾರಂಟಿ ಅರ್ಹರನ್ನ ಪಟ್ಟಿಯಿಂದ ಅನರ್ಹರನ್ನಾಗಿ ಮಾಡಿಬಿಟ್ರೆ ಹಣವನ್ನ ಮಿಕ್ಕಿಸಬಹುದು ಎಂಬುದೇ ಇವರ ಉದ್ದೇಶವಾಗಿದೆ. ಇನ್ನು ಇದರ ಬಗ್ಗೆ ನಿಮ್ಗೇನನಿಸುತ್ತೆ ಸ್ನೇಹಿತರೆ? ಲಕ್ಷಾಂತರ ಬಿಪಿಎಲ್ ಕಾರ್ಡ್ಗಳನ್ನು ರದ್ದು ಮಾಡುತ್ತಿರುವ ರಾಜ್ಯ ಸರ್ಕಾರದ ಈ ನಿರ್ಧಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ.